Hello, welcome back to Jet Set. ಇವತ್ತು ನಾವು ನಿಮಗೆ ತೋರಿಸಲು ಹೊರಟಿರುವಂಥ ಜಾಗ Karkala ಬಳಿ ಇರುವಂಥ ಸಂತ Lawrence minor basilica church, Attur. Basilica ಎಂದರೆ ಕ್ರೈಸ್ತ ಧರ್ಮಗುರುಗಳಾದ ಪೋಪ್ರವರು ನೀಡುವಂಥ ಪ್ರತಿಷ್ಠಿತ ಬಿರುದು. ಬಸಿಲಿಕಾ ಎಂದು ಯಾವುದೇ ಚರ್ಚ್ಗಳಿಗೆ ಸುಮ್ಮನೆ ನೀಡಲಾಗುವುದಿಲ್ಲ. ಯಾವುದೇ ಬಸಿಲಿಕಾ ಚರ್ಚ್ ಎಂದು ಘೋಷಣೆಯಾಗಬೇಕಾದರೆ ಆ ಚರ್ಚಿನ ಇತಿಹಾಸ, ಆ ಚರ್ಚಿನ ವಿನ್ಯಾಸ, ಸರ್ವಧರ್ಮದ ಜನರು ಬರುವಂಥ ಮತ್ತು ಪವಾಡಗಳು ನಡೆಯುವಂಥ ಚರ್ಚ್ಗಳಿಗೆ ಮಾತ್ರ ಬಸಿಲಿಕಾ ಎಂದು ಕರೆಯುತ್ತಾರೆ. ಕರ್ನಾಟಕದಲ್ಲಿ ಕೇವಲ ನಾಲ್ಕು ಬಸಿಲಿಕಾ ಚರ್ಚ್ಗಳಿವೆ. ಒಂದು ಬೆಂಗಳೂರಿನ ಶಿವಾಜಿನಗರದ ಸೆಂಟ್ ಮೇರೀಸ್ ಚರ್ಚ್, ಎರಡು ಮೈಸೂರಿನ ದೋರ್ನಳ್ಳಿಯ ಸಂತ ಅಂತೋನಿಯವರ ಚರ್ಚ್, ಮೂರು ಹರಿಹರದ ಆರೋಗ್ಯ ಮಾತೆ ಚರ್ಚ್ ಮತ್ತು ನಾಲ್ಕು Karkala ದ Saint Lawrence ಚರ್ಚ್. ಇನ್ನು ಈ ಸಂತ ಲಾರೆನ್ಸ್ ಅವರ ಬಗ್ಗೆ ಹೇಳುವುದಾದರೆ, ರೋಮ್ ನಗರದಲ್ಲಿ ಏಳು ಪ್ರಮುಖ ಸೇವಾಧೀಶರಲ್ಲಿ ಇವರು ಸಹ ಒಬ್ಬರು. ಲಾರೆನ್ಸ್ ಅವರ ಜೊತೆಯಲ್ಲಿದ್ದ ಪೋಪ್ರವರನ್ನು ರೋಮ್ ಚಕ್ರವರ್ತಿಯೊಬ್ಬ ಕೊಲ್ಲಿಸುತ್ತಾನೆ. ತದನಂತರ ಲಾರೆನ್ಸ್ ಅವರಿಗೆ ಧರ್ಮಸಭೆಗೆ ಸೇರಿದ ಎಲ್ಲ ಸಂಪತ್ತನ್ನು ನನಗೆ ನೀಡಬೇಕೆಂದು ಆದೇಶ ಮಾಡುತ್ತಾನೆ. ಆದರೆ ಲಾರೆನ್ಸ್ ಅವರು ಮೂರು ದಿನದ ಕಾಲಾವಕಾಶ ಕೇಳಿ ಧರ್ಮಸಭೆಗೆ ಸೇರಿದ್ದ ಸಂಪತ್ತನ್ನು ಬಡವರಿಗೆ, ಅಂಗವಿಕಲರಿಗೆ ದಾನ ಮಾಡುತ್ತಾರೆ. ಮೂರು ದಿನದ ನಂತರ ಚಕ್ರವರ್ತಿ ವಿಚಾರಿಸಿದಾಗ ಬಡವರನ್ನು ತೋರಿಸಿ ಇವರೇ ಧರ್ಮಸಭೆಗೆ ಸೇರಿದ್ದ ಆಸ್ತಿಪಾಸ್ತಿ ಎಂದು ಹೇಳುತ್ತಾರೆ. ಇದರಿಂದ ಕೋಪಗೊಂಡ ಚಕ್ರವರ್ತಿ ಲಾರೆನ್ಸರನ್ನು ಕೊಲ್ಲಿಸಲು ಆದೇಶಿಸುತ್ತಾನೆ. ಲಾರೆನ್ಸರನ್ನು ಸೈನಿಕರು ಬೆಂಕಿಯಲ್ಲಿ ಸುಡಬೇಕಾದರೆ ಬೆಂಕಿಯ ಕೆನ್ನಾಲಿಗೆಗಳು ಲಾರೆನ್ಸ್ ಅವರನ್ನು ಸುಡುವುದಿಲ್ಲ. ಆಗ ಲಾರೆನ್ಸ್ ಅವರು ನಗುತ್ತಲೇ ನನ್ನನ್ನು ಬೋರಲು ಮಲಗಿಸಿ ಸುಡಿ ಎಂದು ಹೇಳುತ್ತಾರೆ. ಆಗ ಪ್ರಾಣತ್ಯಾಗ ಮಾಡುತ್ತಾರೆ. ದೇವರಿಗೆ ರಕ್ತಸಾಕ್ಷಿಗಳಾಗಿ ಜೀವ ಕೊಟ್ಟ ಇವರು ಮುಂದೆ ಸಂತರ ಪಟ್ಟವನ್ನೇರುತ್ತಾರೆ. ಇನ್ನು ಈ Karkala ಚರ್ಚಿನ ಬಗ್ಗೆ ಹೇಳುವುದಾದರೆ, ಹದಿನೆಂಟನೇ ಶತಮಾನದಲ್ಲಿ ಟಿಪ್ಪುವಿನ ಮರಣ ನಂತರ ಬಂಧಿತರಾಗಿದ್ದ ಕ್ರೈಸ್ತರು ಮರಳಿ ಈ ಜಾಗಕ್ಕೆ ಬಂದು ಇಲ್ಲೊಂದು ಹುಲ್ಲಿನ ಗುಡಿ ಕಟ್ಟುತ್ತಾರೆ. ಆದರೆ ಆ ಗುಡಿಸಲು ಶಿಥಿಲಗೊಳ್ಳುತ್ತದೆ. ಆದ್ದರಿಂದ ಹೊಸ ಜಾಗಕ್ಕಾಗಿ ಹುಡುಕಾಟ ಮಾಡುವಾಗ ಅಲ್ಲಿನ ಗುರುಗಳು ಮತ್ತು ಭಕ್ತಾದಿಗಳು ಲಾರೆನ್ಸರ ಸ್ವರೂಪದೊಂದಿಗೆ ಹುಡುಕಾಟ ಮಾಡುತ್ತಾರೆ. ಆಗ ಈ ಗುಡ್ಡದ ಬಳಿ ಇವರಿಗೆ ನೀರಿನ ಕೊಳವೊಂದು ಕಂಡುಬರುತ್ತದೆ. ಇವರು ಕೊಳದಲ್ಲಿ ನೀರು ಕುಡಿದು ಕೆಲ ಸಮಯ ವಿಶ್ರಮಿಸಿಕೊಳ್ಳುತ್ತಾರೆ. ಲಾರೆನ್ಸರ ಸ್ವರೂಪವನ್ನು ತೆಗೆಯಲು ಹೋದಾಗ ಅದನ್ನು ಮೇಲೆತ್ತಲು ಆಗುವುದಿಲ್ಲ. ಇದರಿಂದ ಎಲ್ಲರೂ ಆಶ್ಚರ್ಯಪಟ್ಟು ನಿಮ್ಮ ಚಿತ್ತವಿದ್ದಲ್ಲೇ ನಿಮಗೊಂದು ಇಲ್ಲೇ ಗುಡಿಸಲು ಕಟ್ಟುತ್ತೇವೆಂದು ಪ್ರಾರ್ಥಿಸುತ್ತಾರೆ. ತಕ್ಷಣವೇ ಅವರ ಕೈಗೆ ಸುಲಭವಾಗಿ ಆ ಸ್ವರೂಪ ಸೇರುತ್ತದೆ. ಹೀಗೆ ಪ್ರಾರಂಭಗೊಂಡ ಅದ್ಭುತ ಕಾರ್ಯಗಳು ಇಂದಿಗೂ ಸಹ ಮುಂದುವರೆದಿದೆ. ಮಂಗಳೂರಿನಿಂದ ಸುಮಾರು ಐವತ್ತು ಕಿಲೋಮೀಟರ್, ಉಡುಪಿಯಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಅತ್ತೂರು ಚರ್ಚಿನಲ್ಲಿ ಜನವರಿಯ ಕಡೆಯ ವಾರಗಳಲ್ಲಿ ಸಂತ ಲಾರೆನ್ಸ್ ಅವರ ಜಾತ್ರೆ ನಡೆಯುತ್ತದೆ. ಇಲ್ಲಿಗೆ ಆ ದಿನಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸರ್ವಧರ್ಮದ ಜನರು ಬಂದು ಲಾರೆನ್ಸರವರ ದರ್ಶನವನ್ನು ಪಡೆಯುತ್ತಾರೆ.
ಪ್ರಪಂಚದ ಯಾವ ಚರ್ಚಿನಲ್ಲಿಯೂ ಇಲ್ಲದ ಪುಷ್ಕರಣಿಯು ಕೇವಲ ಈ ಚರ್ಚಿನಲ್ಲಿ ಮಾತ್ರ ಕಾಣಬಹುದು. ಇದುವೇ ಮಿರಾಕಲ್ ಪಾಂಡ್ಸ್. ಇಲ್ಲಿ ನಿಂತು ನೀವು ಕೇಳಿಕೊಳ್ಳುವ ಪ್ರತಿಯೊಂದು ಕಾರ್ಯ ನಡೆಯುತ್ತದೆ ಎಂಬ ನಂಬಿಕೆ ಇಲ್ಲಿನ ಭಕ್ತರಿಗೆ. ಸಾಮಾನ್ಯ ದಿನಗಳಲ್ಲಿ ಬೆಳಗ್ಗೆ ಆರು ಮೂವತ್ತಕ್ಕೆ ಬಲಿಪೂಜೆ ನಡೆದರೆ ಭಾನುವಾರದ ಬೆಳಗ್ಗೆ ಏಳು ಮೂವತ್ತಕ್ಕೆ ಮತ್ತು ಹತ್ತು ಗಂಟೆಗೆ ಬಲಿಪೂಜೆ ನಡೆಯುತ್ತದೆ. ಆದರೆ ಸಂತ ಲಾರೆನ್ಸರ ವಿಶೇಷ ದಿನವಾದ ಗುರುವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಆರಾಧನೆ, ಹನ್ನೊಂದು ಗಂಟೆಗೆ ಕೊಂಕಣಿ ಭಾಷೆಯಲ್ಲಿ ಬಲಿಪೂಜೆ ನಡೆಯುತ್ತದೆ. ಬಲಿಪೂಜೆಯ ನಂತರ ಸಂತ ಲಾರೆನ್ಸ್ ಅವರ ಆಶೀರ್ವಾದದೊಂದಿಗೆ ಅನ್ನ ಸಂತರ್ಪಣೆ ಸಹ ನಡೆಯುತ್ತದೆ. ಒಮ್ಮೆ ನೀವು ಸಹ ಭೇಟಿ ನೀಡಿ ನಿಮ್ಮ ಕೋರಿಕೆಗಳನ್ನು ಬೇಡಿಕೊಳ್ಳಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದುಕೊಳ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಜಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.